ನಮಸ್ಕಾರ ಗುರು, ಟ್ವೆಂಟಿ ಫೋರ್ kannada ಹೊಸ ಬ್ಲಾಗ್ಗೆ ಸ್ವಾಗತ. ಇಂದು ನಮ್ಮೂರಲ್ಲಿ ವಿಷ್ಣು ಸರ್ ಅವರ ಬರ್ತಡೇ ಮಾಡಿದ್ವಿ. ಮೊದಲಿಗೆ ಬಾಸ್ ಬ್ಯಾನರ್ಗೆ ಹಾರ ಹಾಕಿದ್ವಿ. ಆಮೇಲೆ ಹುಡುಗರೆಲ್ಲ ಸೇರ್ಕೊಂಡು ಕೇಕನ್ನು ಕಟ್ ಮಾಡಿದ್ವಿ. ಕೇಕನ್ನು ತಿನ್ನಿಸ್ತಾ ಇದ್ರಲ್ಲ ಇವರು ವಿಷ್ಣು ಸರ್ ಅವರ ಒಬ್ಬ ದೊಡ್ಡ ಅಭಿಮಾನಿ. ಇವರು ಏನು ಹೇಳ್ತಾರಂತ ಕೇಳೋಣ ಬನ್ನಿ.
ಏ, ನಾನೇನ್ ಮಾತಾಡೋಣಪ್ಪ, ನೀನೇ ಮಾತಾಡ್ಬೇಡ. ನಮ್ಮ ವಿಷ್ಣುರವರ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಎಲ್ಲ ಊರು ಗ್ರಾಮಸ್ಥರು, ಯುವಕರು, ಮಹಿಳೆಯರೆಲ್ಲ ಸೇರ್ಕೊಂಡು ಹ್ಯಾಪಿ ಬರ್ಡೇ ದಾದಾ.
ಇವನ ಹೆಸರು ಸೂರ್ಯ ಅಂತ. ಇವನು ನಮ್ಮೂರಿನ ಯುವ ಪ್ರತಿಭೆ. ಇವನು ಏನು ಹೇಳ್ತಾನೆ ಕೇಳೋಣ ಬನ್ನಿ.
ಇಪ್ಪತ್ನಾಲ್ಕರಂದು ವಿಷ್ಣುವರ್ಧನ್ ಅವರ ಜನ್ಮ ದಿನಾಚರಣೆಯನ್ನು ಹೊಸರಂಗಪುರ ಗ್ರಾಮದಲ್ಲಿ ಆಚರಿಸಲಾಗ್ತಿದೆ.
ಹಾಂ ಹಾಂ ಹಾಂ
ಇಂದು ಈ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಅವರ ಜನ್ಮದಿನವನ್ನು ಅದ್ಧೂರಿಯಾಗಿ ಈ ಹೊತ್ತಿನಲ್ಲಿ ಮಾಡಲು ನಿರ್ಧರಿಸ್ತಾರೆ.
ಹಾಂ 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 ಹಾಂ
ಹಂಗೆ ತೋರಿಸ್ಬಿಡ ನಮ್ಮೂರಿನ ಜನಗಳ.
ಫೈನಲಿ ವಿಷ್ಣು ಸರ್ ಅವರ ಬರ್ತಡೇ ಸೆಲೆಬ್ರೇಷನ್ ತುಂಬ ಚೆನ್ನಾಗಿ ನಡೀತು. ನೀವು ಸಹ ವಿಷ್ಣು ಸರ್ ಅವರ ಫ್ಯಾನ್ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.